ನಮಸ್ಕಾರ ವೀಕ್ಷಕರೇ, janaki tv ಸುದ್ದಿವಾಹಿನಿಗೆ ಸ್ವಾಗತ. ನಾನು ನಿಮ್ಮ ಎಂ ಮಹದೇವಸ್ವಾಮಿ.
ನಮ್ಮ ಸರ್ಕಾರ ಈಗಾಗಲೇ ಎಲ್ಲ ರಂಗಾಯಣಗಳಿಗೆ ನಿರ್ದೇಶಕರನ್ನು ನೇಮಕ ಈಗಾಗಲೇ ಮಾಡಬೇಕಾಗಿತ್ತು. ಅದು ವಿಳಂಬ ಆಗಿದೆ ಏನೋ ನಾನಾ ಕಾರಣಗಳಿಂದ. ಒಬ್ಬ ನಿರ್ದೇಶಕನಿಲ್ಲದ ರಂಗಾಯಣ ಸ್ವಲ್ಪ ಅಚ್ಚುಕಟ್ಟಾಗಿ ವ್ಯವಸ್ಥಿತವಾಗಿ ನಡ್ಕೊಂಡು ಹೋಗೋದಕ್ಕೆ ಸ್ವಲ್ಪ ಅಡೆತಡೆ ಆಗುತ್ತೆ. ಅದನ್ನು ಅಧಿಕಾರಿಗಳು ಈಗಾಗಲೇ ಕೆಲವರು ಅಲ್ಲಿ ಇದ್ದು ಚೆನ್ನಾಗೇ ನಡೆಸ್ಕೊಂಡು ಹೋಗಿದ್ದಾರೆ, ಇಲ್ಲ ಅಂತ ಅಲ್ಲ. ಆದ್ರೂ ಒಬ್ಬ ರಂಗಭೂಮಿಯಲ್ಲಿ ಪರಿಣಿತನಾದವನು ಅಲ್ಲಿ ಕೂತಿದ್ದಾಗ ಅದರ ಒಂದು ಏನು ಆಗು ಹೋಗುಗಳಿದೆ ಮತ್ತು ಅದರ ಒಂದು ವ್ಯವಸ್ಥಿತ ರಂಗಭೂಮಿಯ ಕಾರ್ಯವೈಖರಿನ ಅಲ್ಲಿ ಹೆಚ್ಚು ಮತ್ತು ಜನನ್ನ ತಲುಪೋ ರೀತಿಯಲ್ಲಿ ಮಾಡೋ ಮಟ್ಟಕ್ಕೆ ಇರಬೇಕಾದ್ರೆ ಒಬ್ಬ ನಿರ್ದೇಶಕ ಇರಬೇಕು. ಈಗಾಗಲೇ ಹಲವಾರು ನಿರ್ದೇಶಕರು ಅಲ್ಲಿ ಕೆಲಸ ಮಾಡಿದ್ದಾರೆ. ಬಿ ವಿ ಕಾರಂತಿಂದ ಹಿಡಿದು ಮೊನ್ನೆ ಮೊನ್ನೆವರೆಗೂ ಕಾರ್ಯಪ್ಪನವ್ರಿಗೂ ಹಲವಾರು ನಿರ್ದೇಶಕರು ಕೆಲಸ ಮಾಡಿದ್ದಾರೆ. ಅದರಲ್ಲಿ ಕೆಲವರು ನಿರ್ದೇಶಕರಾಗಿ ತಮ್ಮ ಸಾಮರ್ಥ್ಯದ ಮೇಲೆ ಒಳ್ಳೊಳ್ಳೆ ಕೆಲಸ ಮಾಡಿ ಹೋಗಿದ್ದಾರೆ, ಇಲ್ಲ ಅಂತ ಅಲ್ಲ. ಆದರೂ ಈಗ ನಮ್ಮ ಮೈಸೂರಿನ ರಂಗಾಯಣ ಇಟ್ಟುಕೊಂಡು ನಾನು ಮಾತನಾಡ್ತಾ ಇದ್ದೀನಿ. ಇಲ್ಲಿಗೆ ಒಬ್ಬ ಭಾಳ ಪ್ರಬುದ್ಧವಾದ ಮತ್ತು ಯಾವ ಒಂದು ಏನು ಅಲ್ಲಿ ಬೇರೆ ಬೇರೆ ವಿಧವಾದ ಏನೂ ವಿಚಾರಗಳನ್ನ ಅಂದರೆ ಈ ಏನೋ ಏನು ಹೇಳ್ತಾರೆ ಅದಕ್ಕೆ ಅಂದರೆ ಈ ನಮ್ಮ ಈ ಭೇದ ಭಾವಗಳಿಲ್ಲದೆ ಮತ್ತು ಯಾವ ಒಂದು ರಾಜಕೀಯ ತರದೆ ಯಾವ ಒಂದು ಮಾನದಂಡ ಇಟ್ಟುಕೊಂಡು ಬೇ ಏನೋ ನಾವು ಹೇಳ್ತೀವಲ್ಲ, ನಮ್ಮ ಅವನಲ್ಲಿ ಅರ್ಹತೆ ಇಲ್ಲದೆ ಇದ್ರೂ ಅವನಿಗೇನಾದರೂ ಒಂದು ಅವಕಾಶಗಳನ್ನ ಕೊಟ್ಟು ಇದು ಮಾಡೋದು, ತಮ್ಮ ಕಡೆಯವರು ಅಂತ ಅಲ್ಲಿ ಅವಕಾಶಗಳನ್ನ ಕೊಟ್ಟು ಮಾಡುವಂಥದ್ದು, ಇಂಥವನ್ನೆಲ್ಲ ಮಾಡೋಕ್ಕೆ ಹೋಗದೇ ಇರುವಂಥ ವ್ಯಕ್ತಿ ಅಂದರೆ ಅವನು ಎಲ್ಲ ರೀತಿಯಲ್ಲೂ ಎಲ್ರಿಗೂ ಸ್ಪಂದಿಸುವಂಥ ಒಬ್ಬ ವ್ಯಕ್ತಿ ಆಗಬೇಕು. ಅಂಥ ಒಬ್ಬ ವ್ಯಕ್ತಿನ ರಂಗಾಯಣಕ್ಕೆ ತಂದು ಕೂರಿಸಿದ್ರೆ ಉತ್ತಮ ಅಂತ ನಾನಾದರೂ ಭಾವಿಸ್ಕೊಂಡಿದ್ದೀನಿ. ಈ ಮಾತು ಹೇಳ್ತೀನಿ ಅಂದರೆ, ಯಾರೋ ಒಬ್ಬರು ಬರ್ತಾರೆ, ಎಲ್ಲೋ ಒಂದು ರಾಜಕೀಯವಾಗಿ ಭಾಳ ಪ್ರಬಲವಾಗಿದ್ದು ಅವ್ರ ರಾಜಕೀಯನೇ ಉದ್ದೇಶ ಇಟ್ಕೊಂಡು ಮಾಡ್ಕೊಂಡು ಹೋಗುವಂಥದ್ದು ಆಗಬಾರ್ದು. ಅಥವಾ ಇನ್ಯಾವುದಾದ್ರೂ ಬಂದವರು ಬ ತನ್ನ ಆತ್ಮವಲಯ ಆಗ ಇದು ಅಂದರೆ ತುಂಬ ಹತ್ತಿರದ ವಲಯಗಳು ಅಂದರೆ ಅವರ ಸಂಬಂಧಿಕರುಗಳಿರ್ಬೋದು ಅಥವಾ ಸ್ನೇಹಿತರುಗಳಿರ್ಬೋದು ಅಥವಾ ಇನ್ನೂ ಇತರೆ ಹೀಗೆ ಎಲ್ಲರೂ ಇವ್ರನ್ನ ಅವ್ರನ್ನ ಒಳಗೊಂಡಂತೆ ರಂಗಾಯಣ ನಡ್ಸೋಕ್ಕೆ ಹೋಗುವಂಥದ್ದು ಆಗಬಾರ್ದು. ಇಲ್ಲಿ ಬರೋವಂಥ ವ್ಯಕ್ತಿ ಅಪ್ಪಟ ರಂಗಕರ್ಮಿಯಾಗಿರಬೇಕು. ಅವನು ಯಾವ ಒಂದು ಇದಕ್ಕೂ ಒಳಗಾಗದೆ ಅವನು ಗಟ್ಟಿಯಾಗಿ ರಂಗಾಯಣನ ಏನು ನಿಲುವು ಇದೆ ಅದನ್ನು ತನ್ನ ಇದಕ್ಕೆ ಅಳವಡಿಸ್ಕೊಂಡು ಅದನ್ನು ಒಳ್ಳೆಯ ರೀತಿಯಲ್ಲಿ ನಡ್ಸ್ಕೊಂಡು ಹೋಗುವಂಥ ವ್ಯಕ್ತಿ ಅಲ್ಲಿ ಬಂದು ಕೂಡಬೇಕಾಗಿದೆ. ಅದನ್ನು ಬಿಟ್ಟು ಯಾರನ್ನೋ ಒಂದು ಪ್ರೇರಣೆ, ರಾಜಕೀಯ ಪ್ರೇರಣೆಯಿಂದಲೋ ಯಾರೋ ಒಬ್ಬ ಇವರು ಹೇಳಿದ್ರು ಅಂತಲೋ ಯಾರನ್ನೋ ಒಬ್ಬರನ್ನ ತಂದು ಕೂಡಿಸೋದು ಒಳ್ಳೆಯದಲ್ಲ. ಅದರಿಂದ ಸರ್ಕಾರ ಒಳ್ಳೆ ಇನ್ನೂ ಒಂದಷ್ಟು ಕೂಲಂಕುಷವಾಗಿ ಇನ್ನೂ ಒಂದು ಸ್ವಲ್ಪ ನಿಧಾನ ಆದರೂ ಪರವಾಗಿಲ್ಲ, ಒಳ್ಳೆಯ ವ್ಯಕ್ತಿನ ಅವರು ಆಯ್ಕೆ ಮಾಡಿಕೊಡ್ಬೇಕು. ಅದಕ್ಕೆ ಅವ್ರೇನು ಮಾಡಬೇಕು ಅಂದರೆ ಎಲ್ಲ ಕಡೆಯಿಂದನೂ ಮಾಹಿತಿ ತಗೊಂಡು ಒಂದು ವ್ಯಕ್ತಿಗಳನ್ನ ಆಯ್ಕೆ ಮಾಡಿ ಅಲ್ಲಿ ಕೂಡಿಸ್ಬೇಕು ಅನ್ನೋದು ನನ್ನ ಒಂದು ಅಭಿಪ್ರಾಯ. ವಿವಾದಾತ್ಮಕ ಅಂತ ಈಗ ಏನು ನಾನು ಹೇಳಿದ್ನಲ್ಲ, ಈಗ ಬಿ ವಿ ಕಾರಂತರಿಂದ ಹಿಡಿದು ಇವ್ರವರೆಗೂ ಆಗಿದ್ದಕ್ಕೆ ವಿವಾದ ವಿವಾದಾತ್ಮಕಗಳು ಎಲ್ಲೋ ಒಂದು ಇದ್ರವರೆಗೂ ಬರಲಿಲ್ಲ. ಈಗ ಎಲ್ಲ ಇತ್ತೀಚಿನ ನಿರ್ದೇಶಕರುಗಳು ಆದಾಗ ವಿವಾದಗಳು ಉತ್ಪತ್ತಿ ಆಯಿತು. ಏನು ಕಾರಣ ಅಂದರೆ ಅದೇ ಈಗ ನಾನು ಹೇಳಿದ್ನಲ್ಲ, ಈಗ ಯಾವುದೋ ಒಂದು ರಾಜಕೀಯದ ಒಂದು ಇದಿಟ್ಕೊಂಡು ಹಿನ್ನೆಲೆ ಇಟ್ಕೊಂಡು ನಡೆಸುವಂಥದ್ದು, ಅಥವಾ ಇನ್ಯಾರನ್ನೋ ತಮ್ಮ ಆಪ್ತವಲಯನ ಕಟ್ಕೊಂಡು ಅಲ್ಲಿ ಅದನ್ನು ನಡೆಸುವಂಥದ್ದು, ಇವೆಲ್ಲ ಮಾಡ್ತಾ ಹೋದಾಗ ಅದು ವಿವಾದಕ್ಕೆ ಎಡೆ ಕೊಡುತ್ತೆ. ನಾನು ಹೇಳೋದು ಅದಕ್ಕೆ ಹೇಳೋದು, ರಂಗಭೂಮಿನಲ್ಲಿ ಯಾರು ನೂರಕ್ಕೆ ನೂರು ಪರ್ಸೆಂಟ್ ಅಂತಲ್ಲ, ಹಾಗೆ ತಮ್ಮ ತೊಡಗಿಸ್ಕೊಂಡು ಅಲ್ಲಿ ಕೆಲಸ ಮಾಡ್ತಾರೆ ಅಂಥವ್ರನ್ನ ಹತ್ರಕ್ಕೆ ಕರ್ಕೋಬೇಕು, ಕೆಲಸ ಮಾಡಬೇಕು. ಆಮೇಲೆ ನಮ್ಮ ಮೈಸೂರಿನ ರಂಗಾಯಣದ ಬಗ್ಗೆ ಹೇಳೋದಾದರೆ, ನಾವು ಅಲ್ಲಿ ಬರೋರು ನಮ್ಮ ಏನು ಹವ್ಯಾಸಿ ರಂಗಭೂಮಿಯಲ್ಲಿ ತಂಡಗಳಿದೆ ಅವ್ರನ್ನೆಲ್ಲ ಕರ್ಕೊಂಡು ಹತ್ರಕ್ಕೆ ಕರ್ಕೊಂಡು ಅವ್ರನ್ನೆಲ್ಲನೂ ಒಗ್ಗೂಡಿಸ್ಕೊಂಡು ಕೆಲಸ ಮಾಡಬೇಕು. ಆ ರೀತಿ ಆದಾಗ ಅವ್ರಿಗೂ ಒಂದು ಬೆಂಬಲನೂ ಸಿಕ್ದಂಗಾಗುತ್ತೆ, ಹವ್ಯಾಸಿ ರಂಗಕರ್ಮಿಗಳದ್ದು ಬೆಂಬಲನೂ ಸಿಕ್ಕಂಗಾಗುತ್ತೆ, ಅವ್ರಿಗೆ ಒಳ್ಳೆಯ ಕೆಲಸ ಮಾಡೋದಕ್ಕೆ ಒಂದು ಹಲವಾರು ಕೈಗಳು ಸಿಕ್ದಂಗಾಗುತ್ತೆ. ಎಲ್ಲೋ ಕೆಲವರು ಬಂದುಬಿಟ್ಟು ತಮ್ಮ ಒಂದು ಇದಕ್ಕೆ ಅವ್ರನ್ನ ದೂರ ಇಡೋದು ಮಾಡೋದು ಈ ಥರ ಎಲ್ಲ ಮಾಡ್ತಾರಲ್ಲ, ಅವು ಸರಿ ಇಲ್ಲ ಅಂತ ನಾನು ಹೇಳ್ತೀನಿ. ಅವ್ರನ್ನೆಲ್ಲ ಹತ್ರಕ್ಕೆ ತೊಗೋಬೇಕು. ಯಾರು ರಂಗಭೂಮಿಲಿ ಕೆಲಸ ಮಾಡ್ತಾರೆ ಕರ್ಕೊಳ್ಳಿ, ಕೆಲಸ ಮಾಡಿ, ಎಲ್ಲನೂ ಒಗ್ಗು ಒಕ್ಕು ಒಗ್ಗಟ್ಟಾಗಿ ಕೆಲಸ ಮಾಡಿ. ನೀವು ನಿರ್ದೇಶಕರಾಗಿರ್ತೀರಿ, ಒಪ್ಕೊಳ್ಳೋಣ. ನಿರ್ದೇಶಕ ಅಂದ್ಬಿಟ್ರೆ ಆತನಿಗೇನು ದೊಡ್ಡ ಕಿರೀಟ ಏನಿರಲ್ಲ. ಆತ ಎಲ್ಲರನ್ನೂ ಒಳಗೊಂಡಂತೆ ಮಾಡ್ಕೊಂಡು ಹೋದರೆ ಆತನಿಗೂ ಒಳ್ಳೆಯ ಹೆಸರು ಬರುತ್ತೆ. ಮುಂದೆ ರಂಗ ಇದರಲ್ಲೂ ಆತನಿಗೂ ದೊಡ್ಡ ಇದು ಬಂದು ಮ ಯಾರೋ ನಾವು ಇನ್ನೂ ಒಂದು ಹತ್ತಾರು ವರ್ಷ ಹೋದ್ರೂ ಇಂಥವ್ರ ಕಾಲದಲ್ಲಿ ಇಂಥ ಒಳ್ಳೆಯ ಕೆಲಸಗಳಾಯ್ತಪ್ಪ, ಎಲ್ಲರನ್ನೂ ಕರ್ಕೊಂಡು ಒಟ್ಟಿಗೆ ಕೆಲಸ ಮಾಡಿದ್ರು ಅನ್ನೋ ಒಂದು ಹೆಸರು ಅವ್ರಿಗಿರುತ್ತೆ. ಇಲ್ಲ, ಎಲ್ಲ ಸಮಯದಲ್ಲೂ ಬಂದಿಲ್ಲ ಅದು. ಯಾಕಂದರೆ ಈಗ ಇವ್ರನ್ನ ಆಯ್ಕೆ ಮಾಡಿದ್ರು, ಪ್ರಸನ್ನ ಅನ್ನೋರನ್ನ ಆಯ್ಕೆ ಮಾಡಿದ್ರು, ಬಸವಲಿಂಗಯ್ಯ ಬಂದರು, ಜಂಬೆ ಬಂದರು, ಹೀಗೆ ಬ ಬ ಎಲ್ಲ ಇಂಥವರೆಲ್ಲ ಬಂದಲ್ಲಿ ಕ ನಿರ್ದೇಶಕರ ಕೆಲಸ ಮಾಡಿದಾಗ ಈ ಒಂದು ಮಾನದಂಡ ಇರಲಿಲ್ಲ. ನಮ್ಮ ಇವ್ರಿಗೆ ಆಗಬೇಕು, ನಮ್ಮ ಪಕ್ಷದವ್ರಾಗಬೇಕು ಏನೂ ಇರಲಿಲ್ಲ. ಯಾವ ಪಕ್ಷವೂ ಇಲ್ಲಿ ಇದಲ್ಲ, ಗೌಣ ಇಲ್ಲಿ. ನಾನು ಹೇಳೋದು ರಂಗಪಕ್ಷ ಅಂತ ಏನು ಇದ್ದರೆ ಅದು ಮುಖ್ಯ ಆಗ್ತದೆ. ರಂಗಭೂಮಿನಲ್ಲಿ ಯಾರು ಯಾರೇ ಆಗಿರಲಿ, ಅವನು ರಂಗಭೂಮಿನಲ್ಲಿ ಹೆಚ್ಚಿನ ದುಡಿಮೆ ಮಾಡಿ ಅವನು ಎಲ್ಲ ಹೆಚ್ಚಿನ ಖ್ಯಾತಿಯನ್ನು ಗಳಿಸಿರ್ತಾನೆ, ಹೆಚ್ಚಿನ ಕೆಲಸ ಮಾಡಿರ್ತಾನೆ, ಅಂಥವ್ರನ್ನ ನೇಮಕ ಮಾಡಿ. ನೀವು ಯಾರೋ ತಮ್ಮ ಇದರಲ್ಲಿ ಸ ಸೇವೆ ಮಾಡಿರ್ತಾರೆ, ರಾಜಕೀಯದಲ್ಲಿ ಅವರು ಕಾರ್ಯಕರ್ತರಾಗಿರ್ತಾರೆ, ಇವ್ರನ್ನ ಅವ್ರನ್ನ ಅಂತ ಖಂಡಿತ ಗುರುತಿಸೋಕ್ಕೆ ಹೋಗಬೇಡಿ. ನೀವು ವಿಶಾಲವಾದ ಮನೋಭಾವದಿಂದ ಇದನ್ನು ನೋಡಿ, ನಿಮ್ಮ ರಂಗಭೂಮಿಲಿ ಹೆಚ್ಚು ಯಾರು ತೊಡಗಿಸ್ಕೊಂಡು ಹೆಚ್ಚು ಯಾರು ಇದಕ್ಕೆ ಕೆಲಸ ಮಾಡ್ತಾರೆ ಅಂಥವ್ರನ್ನ ಆಯ್ಕೆ ಮಾಡಿ. ಏನಿಲ್ಲ, ರಂಗ ಸಮಾಜ ಅಂತ ಏನು ಈಗ ಒಂದು ಮಾಡಿರ್ತಾರೆ, ಅದಕ್ಕೆ ಸದಸ್ಯರನ್ನಾಗಿ ಮಾಡಿರ್ತಾರೆ. ಆ ರಂಗ ಸಮಾಜದಲ್ಲಿ ಇವರು ಒಮ್ಮತದಿಂದ ಆಯ್ಕೆ ಮಾಡಿ ವ್ಯಕ್ತಿಗಳನ್ನ ಸರ್ಕಾರಕ್ಕೆ ರೆಕಮೆಂಡ್ ಮಾಡಿ ಕೊಡಬೇಕು. ಅಲ್ಲಿ ಸರ್ಕಾರ ಅದನ್ನು ಪರಿಶೀಲನೆ ಮಾಡಿ ಅವ್ರಿಗೆ ಯಾರು ಮೂರು ಹೆಸರು ಇವ್ರು ಕಳಿಸ್ಬೇಕು. ಅದರಲ್ಲಿ ಯಾರನ್ನ ಅವರು ಹೆಚ್ಚು ಅವ್ರ ಸರ್ಕಾರಕ್ಕೆ ಒಲವಿರುತ್ತೆ ಅದು ಯಾವುದೋ ಒಂದು ಹೆಸರು ತೊಗೊಂಡು ಮಾಡಿಬಿಡ್ತಾರೆ ಅವರು. ರಂಗಭೂಮಿ ನಶಿಸೋಗ್ತಾ ಇಲ್ಲ, ರಂಗಭೂಮಿ ಕಾರ್ಯಚಟುವಟಿಕೆ ಈಗ ಇನ್ನೂ ಹೆಚ್ಚುತ್ತಾ ಹೋಗ್ತಾ ಇದೆ. ನಮಗೆ ಏನು ಮೊದಲು ಪ್ರಾರಂಭದ ಇದರಲ್ಲಿ ಕೆಲವು ದಿನ ಎಲ್ಲೋ ಇತ್ತು, ಏನಪ್ಪ ರಂಗಭೂಮಿಗೆ ಜನ ಬರ್ತಾ ಇಲ್ಲ ಇದಿಲ್ಲ ಅನ್ನೋ ಒಂದು ಕಾಲ ಇತ್ತು. ಈಗ ಆಗಲ್ಲ, ರಂಗಭೂಮಿ ಹೆಚ್ಚೆಚ್ಚು ಯುವಕರು ತೊಡಗಿಸ್ಕೊಂಡಿದ್ದಾರೆ, ಒಳ್ಳೊಳ್ಳೆ ತಂಡಗಳು ಉತ್ಪತ್ತಿಯಾಗಿದೆ. ಆ ತಂಡಗಳಿಂದ ಒಳ್ಳೊಳ್ಳೆ ಕೆಲಸಗಳಾಗ್ತಾ ಇದೆ. ಹಳೆ ತಂಡಗಳು ಮಾಡ್ತಾ ಇದೆ. ಇತ್ತೀಚೆಗೆ ನಮ್ಮ ತಂಡನೂ ಹಳೇದು, ಏನೋ ಒಂದು ಸುಮಾರು ಅರವತ್ತು ವರ್ಷದಿಂದನೂ ಇದೆ. ನಾವು ಈಗ ಏನು ಆಗು ಆಧುನಿಕವಾಗಿ ನಾವು ಬದಲಾವಣೆ ಆಗಬೇಕಾಗಿರೋದ್ರಿಂದ ನಾವು ಇತ್ತೀಚೆಗೆ ಒಳ್ಳೆಯ ಆಧುನಿಕ ನಾಟಕಗಳನ್ನೇ ತೊಗೊಂಡು ಉತ್ಸವಗಳು ಮಾಡ್ತಾಯಿದ್ದೀವಿ, ನಾಟಕಗಳು ಮಾಡ್ತಾಯಿದ್ದೀವಿ. ಬೇರೆ ಬೇರೆ ಯುವ ನಿರ್ದೇಶಕರನ್ನ ಇಟ್ಕೊಂಡು ನಾವು ನಮ್ಮ ತಂಡಕ್ಕೆ ನಾಟಕ ನಿರ್ದೇಶನ ಮಾಡಿಸ್ತಾ ಇದ್ದೀವಿ. ಹೀಗೆಲ್ಲ ನಾವು ಮಾಡ್ತಾಯಿದ್ದೀವಿ. ಹಾಗಾಗಿ ನಮ್ಮ ಮೈಸೂರಿನಲ್ಲಿ ಇರ್ತಕ್ಕಂಥ ಎಲ್ಲ ರಂಗ ರಂಗ ತಂಡಗಳು ಈಗ ಒಳ್ಳೆ ಕೆಲಸ ಮಾಡ್ತಾಯಿವೆ, ಒಳ್ಳೊಳ್ಳೆ ನಾಟಕಗಳನ್ನ ಪ್ರೇಕ್ಷಕರು ಕೊಡ್ತಾ ಇದೆ. ಆದ್ದರಿಂದ ಮೈಸೂರಿನಲ್ಲಿ ಏನಾಗ್ತಾ ಇದೆ ಅಂದರೆ ಪ್ರೇಕ್ಷಕರು ಹೆಚ್ಚಿಗೆ ರಂಗಭೂಮಿಗೆ ಬರ್ತಾ ಇದ್ದಾರೆ, ನಾಟಕಗಳು ನೋಡ್ತಾ ಇದ್ದಾರೆ. ಅದರಿಂದ ಅದು ನಾನು ನಶಿಸೋಗಿದೆ ಅಂತ ನಾನು ಏನು ಹೇಳೋಕ್ಕೆ ಅದು ಆಗೋದೇ ಇಲ್ಲ ಬಿಡಿ. ಅದು ಈಗ ಜನ ನಾಟಕ ನೋಡೋಕ್ಕೆ ಬರ್ತಾ ಇದ್ದಾರೆ, ಇನ್ನೂ ಪ್ರೇ ನಾಟಕದ ಅಭಿಮಾನಿಗಳಿದ್ದಾರೆ, ರಂಗ ಒಂಥರ ಏನೋ ಪ್ರೋತ್ಸಾಹಕರು ಇದ್ದಾರೆ ಎಲ್ಲ. ಆದ್ದರಿಂದ ಮೈಸೂರು ಅದು ನಶಿಸೋದಕ್ಕೆ ಕಾರಣವೇ ಇಲ್ಲ, ಚೆನ್ನಾಗಿ ನಡೀತಾ ಇದೆ. ಹೌದು, ನನ್ನ ನನ್ನ ಉದ್ದೇಶವೇ ನೂರಕ್ಕೆ ನೂರು ಅದೇನೆ. ರಂಗಭೂಮಿಲಿ ಯಾರು ಹೆಚ್ಚಿಗೆ ತೊಡಗಿಸ್ಕೊಂಡು ಯಾವ ಒಂದು ಬೇ ಅದೇ ಹೇಳಿದ್ನಲ್ಲ, ಏನೂ ಅವರಲ್ಲಿ ಇದಿರಬಾರ್ದು, ಕಲ್ಮಶ ಇರಬಾರ್ದು, ಎಲ್ಲರನ್ನೂ ಒಳಗ ಒಳ ಹತ್ರಕ್ಕೆ ತಗೊಂಡು ಕೆಲಸ ಮಾಡಬೇಕು, ಅಂಥವ್ರನ್ನ ನಿರ್ದೇಶಕರನ್ನಾಗಿ ಮಾಡಬೇಕು ಅನ್ನೋದೇ ನನ್ನ ಅಭಿಪ್ರಾಯ. ರಾಜಕೀಯಗಳು ಮಾಡಬಾರ್ದು ಇಲ್ಲಿ ಈ ನಿರ್ದೇಶಕನ ಆಯ್ಕೆ ಮಾಡುವಾಗ. ಒಳ್ಳೆ ಗಟ್ಟಿ ತ ಗಟ್ಟಿ ಇವ್ರನ್ನ ರಂಗಕರ್ಮಿನ ಒಬ್ಬರನ್ನ ಯಾರನ್ನಾದ್ರೂ ತಂದು ಕೂರಿಸಿ, ಆದಷ್ಟು ಸ್ವಲ್ಪ ಯುವ ಪ್ರತಿಭೆಗಳನ್ನ ಗುರುತಿಸಿ, ಯುವಕರಲ್ಲೂ ಇವಾಗ ಒಳ್ಳೆ ಪ್ರತಿಭೆ ಇರೋರು ಇದ್ದಾರೆ, ಅಂಥವ್ರು ಬರಲಿ, ಕೂತ್ಕೊಳ್ಳಿ, ಕೆಲಸ ಮಾಡ್ತಾರೆ. ಕೆಲಸ ಏನೇ ಇಲ್ಲಪ್ಪ, ಮೈಸೂರು ಏನೋ ಏನೋ ಇಲ್ಲೆಲ್ಲ ಏನೋ ಭಯೋತ್ಪಾದಕರಿದ್ದಾರಾ, ಇಲ್ಲಿ ಏನೋ ನನಗೆ ಆಗೋದಿಲ್ಲ ಇಲ್ಲಿ ಮಾಡೋದು ಕೆಲಸ ಅಂತ ಎಂಥದ್ದು ಇಲ್ಲ. ಎಂಥವರಾದರೂ ಬಂದು ಕೆಲಸ ಮಾಡ್ಬೋದು ಇಲ್ಲಿ. ಅದೇ ಹೇಳಿದ್ನಲ್ಲ, ಹೀಗೆ ಎಲ್ಲರನ್ನೂ ಒಳಗೊಳಿಸ್ಕೊಳ್ಬೇಕು ಅಷ್ಟೇ ಅದು ಮುಖ್ಯವಾಗಿ. ಇಲ್ಲೇನಾದರೂ ರಾಜಕೀಯಗಳು ಮಾಡಿ ಅಲ್ಲಿ ಆಗಿಬಿಟ್ರೆ ಅದೇನಾಗುತ್ತೆ, ಒಡಕುಗಳು ಶುರುವಾಗುತ್ತೆ, ಒಬ್ರಿಗೊಬ್ರಿಗೆ ಸಂಬಂಧ ಇಲ್ದಂಗೆ ಆಗುತ್ತೆ. ಆ ಸಂಬಂಧಗಳು ಇಲ್ಲದೇ ಇದ್ದಾಗಲೇ ಇವೆಲ್ಲನೂ ಬರುವಂಥದ್ದು. ಅವರು ಅವರು ಬೇಡ, ಇವರು ಬೇಡ, ಇವ್ರು ಬೇಕು, ಅವ್ರು ಬೇಕು ಅಂತ ಇದು ಮಾಡಿದಾಗ ಏನಾಗುತ್ತೆ, ಒಡಕುಗಳು ಶುರುವಾಗುತ್ತೆ. ಎಲ್ಲರನ್ನೂ ಕರ್ಕೊಳ್ಳಿ, ಎಲ್ಲರನ್ನೂ ಕೆಲಸ ಮಾಡ್ತಾರೆ. ನೀವು ಪ್ರೀತಿಯಿಂದ ಕರೀರಿ, ಬರ್ತಾರೆ ಎಲ್ಲನೂ. ಯಾರು ನಿರ್ದೇಶಕರಾಗ್ತೀರಿ ಎಲ್ಲರನ್ನೂ ಪ್ರೀತಿಯಿಂದ ಕರೆದು ಅವ್ರನ್ನೆಲ್ಲ ಹತ್ರಕ್ಕೆ ತಂದ್ಕೊಂಡ್ರೆ ಒಳ್ಳೆ ಕೆಲಸ ಆಗುತ್ತೆ. ಯಾರು ಅವಾಗ ಯಾರು ನಿಮಗೆ ತೊಂದರೆ ಕೊಡುವಂಥವ್ರು ಯಾರೂ ಇಲ್ಲ. ರಂಗಭೂಮಿಗೆ ಸೇವೆ ಮಾಡೋಕ್ಕೆ ಎಲ್ಲರೂ ಇರುವಾಗ ನೀವು ಯಾಕೆ ಹೆದರ್ಬೇಕು? ಅವರು ಯಾಕೆ ಅದನ್ನು ಇಲ್ಲಿ ಬರೋದಕ್ಕೆ ಹಿಂದೇಟು ಹಾಕಬೇಕು? ಬಂದು ಕೂತ್ಕೊಂಡವರು ಎಲ್ಲರನ್ನೂ ತೊಡಗಿಸ್ಕೊಂಡು ಕೆಲಸ ಮಾಡಿ, ಆಗುತ್ತೆ. ಇದೇ ಇದೇ ಮಾಡಿದ್ದಾರೆ. ನಾನು ಹೇಳಿದ್ನಲ್ಲ, ಈ ಕೆಲವರು ಎಲ್ಲೋ ಒಂದು ಇದ್ರವರೆಗೂ ಅದು ಆಗಿದೆ. ಆ ಇತ್ತೀಚಿನ ಒಂದು ಎರಡು ಮೂರು ಇದರ ಪೀರಿಯಡಲ್ಲಿ ಸ್ವಲ್ಪ ಏರುಪೇರಾಗಿದೆ ಇದು. ಇಲ್ಲ ಅಂತ ಹೇಳ್ತಾ ಇಲ್ಲ ನಾನು. ಎಲ್ಲೋ ಒಂದು ಕಡೆಯವರೆಗೂ ಆಯಿತು. ಈಗ ಕಳೆದ ಬಾರಿ ಇದ್ದಂಥ ವಿವಾದ ಸೃಷ್ಟಿಸಿ ಮಾಡಿಕೊಂಡು ಹೋದರು ಕಳೆದ ಬಾರಿ ಇದ್ದವರು. ಅದಕ್ಕೆ ಮೊದಲಿದ್ದವರು ಅಷ್ಟೇ, ಅವರೂ ವಿವಾದಾತ್ಮಕ ವ್ಯಕ್ತಿನೇ ಆಗಿದ್ದರು. ಹೀಗಾಗಿ ಅಂಥವ್ರು ಬರೋದಕ್ಕಿಂತ ನೇರ ನೇರ ನಾನು ಎದೆ ತಟ್ಕೊಂಡು ಹೇಳೋ ಅಂಥ, ನಾನು ಇದ್ದೀನಪ್ಪ, ನಾನು ಎಲ್ಲರ ಜೊತೆನೂ ಸೇರ್ಕೊಳ್ಳೋ ಅಂಥವನು, ನಾನು ಎಲ್ಲ ಅರ್ಥ ಎಲ್ಲರನ್ನೂ ಸೇರಿಸಿ ಕೆಲಸ ಮಾಡ್ತೀನಿ ಅನ್ನೋನು ಯಾರಾದರೂ ಅಂಥವ್ರು ಆಯ್ಕೆ ಮಾಡಿದ್ರೆ ಸೂಕ್ತ ಅಂತ ಅಭಿಪ್ರಾಯ. ಅದು ನಮ್ಮ ಸ್ಥಳೀಯವರಿಗೆ ಕೊಡಬೇಕು ಅಂತ ಏನು ಇದಿಲ್ಲ. ಇಡೀ ನಮ್ಮ ಕರ್ನಾಟಕ ರಾಜ್ಯದಲ್ಲಿ ಯಾರು ಚೆನ್ನಾಗಿ ಕೆಲಸ ಮಾಡಿರ್ತಾರೆ ಅಂಥವ್ರನ್ನು ಗುರುತಿಸ್ಕೊಡ್ಬೋದು, ಅದೇನಿಲ್ಲ. ನಮ್ಮ ಇಲ್ಲಿಯವ್ರನ್ನೇ ತಂದು ಕೂಡಿಸ್ಬೇಕು ಅನ್ನೋ ಒಂದು ಏನು ಅದರಲ್ಲಿ ಇದಿಲ್ಲ. ಯಾರನ್ನು ಬೇಕಾದ್ರೂ ತಂದು ಇಲ್ಲಿ ಕೂಡಿಸ್ಬೋದು, ಕೆಲಸ ಮಾಡೋರು ಬೇಕಷ್ಟೇ ಇಲ್ಲಿ. ಇಲ್ಲ ಇಲ್ಲ, ಖಂಡಿತ ಇಲ್ಲ, ಖಂಡಿತ ಇಲ್ಲ. ಹೇಳಿದ್ನಲ್ಲ, ಇದೇ ನನ್ನ ರೆಕಮೆಂಡೇಷನು ಅಂದರೆ ಇದೇನೆ. ಏನು ಎಲ್ಲ ಯಾರು ಚೆನ್ನಾಗಿ ಕೆಲಸ ಮಾಡ್ಕೊಂಡಿದ್ದಾರೆ ಅಂಥವ್ರನ್ನ ಆಯ್ಕೆ ಮಾಡಿ. ನನಗೆ ಯಾರು ಬಂದ್ರೂ ಪ್ರೀತಿನೇ ಅಂತ ಅಂತ ನನ್ನ ಇದು ವೈಯಕ್ತಿಕ ಅಭಿಪ್ರಾಯ. ಅಂದರೆ ಅವನು ಪಕ್ಕಾ ಒಳ್ಳೆಯ ರಂಗಕರ್ಮಿ ಆಗಿರಬೇಕು, ರಂಗಭೂಮಿನಲ್ಲಿ ನುರಿತನೂ ಆಗಿರಬೇಕು, ಎಲ್ಲರನ್ನೂ ಒಳಗೊಂಡು ಸೇರಿಸ್ಕೊಂಡು ಕೆಲಸ ಮಾಡೋನಾಗಬೇಕು. ಅಂಥವ್ರನ್ನ ತಂದು ಕೂರಿಸಿ, ಒಳ್ಳೆಯ ವ್ಯಕ್ತಿನ ತಂದು ಕೂರಿಸಿ ಅಷ್ಟೇ.
ಆಗುವಂಥವ್ರು ರಂಗಭೂಮಿನಲ್ಲಿ ಹೆಚ್ಚು ಕೆಲಸ ಮಾಡಿರೋದು ಭಾಳ ಮುಖ್ಯ ಅನಿಸುತ್ತೆ. ಈಗ ಏಕೆಂದರೆ ಕಾರಂತರಿಂದ, ಬಿ ವಿ ಕಾರಂತರಿಂದ ಬಂದಂಥ ಈ ಸಂಸ್ಥೆ, ಅವರು ದೇಶಾದ್ಯಂತ ತಿರುಗಾಡಿದಂಥವ್ರು ಮತ್ತು ಪ್ರಪಂಚದ ಎಲ್ಲ ಕಡೆಯಲ್ಲೂ ಗೊತ್ತಿರುವಂಥ ವ್ಯಕ್ತಿಗಳವರು. ಅಂಥ ವ್ಯಕ್ತಿಗಳು ಬಂದಾಗ ಏನಾಗುತ್ತೆ ಅಂದರೆ ನಮ್ಮ ಈ ರಂಗಭೂಮಿಗೆ ಇನ್ನೂ ಹೊಸ ಚೈತನ್ಯ ಸಿಗೋದಕ್ಕೆ ಸಾಧ್ಯತೆ ಇದೆ. ಸೊ ಆ ರೀತಿಯ ನಾವು ಸಂಗ್ರಹ ಕೆಲಸ ಮಾಡೋರನ್ನ ಸೇರಿಸ್ಕೊಳ್ಳೋದ್ರಿಂದ ಈ ರಂಗಭೂಮಿಯ ಒಂದು ಬೆಳವಣಿಗೆಗೆ ಕೈ ಜೋಡಿಸಿದಂಗೆ ಆಗುತ್ತೆ. ಅಂಥವ್ರು ಬೇಕಾಗಿದೆ. ಮೊದಲೆಲ್ಲ ಏನು ಮಾಡ್ತಿದ್ರು ಅಂದರೆ ಎನ್ ಎಸ್ ಡಿಯಿಂದ ಬಂದಂಥವ್ರನ್ನೇ ಆರಿಸುವಂಥ ಕೆಲಸ ಮಾಡ್ತಿದ್ರು ನಿರ್ದೇಶಕರಿಗೆ. ಬಟ್ ಅದನ್ನು ಬಿಟ್ಟು ಬೇರೆ ರೀತಿಯಲ್ಲೂ ಮಾಡ್ಬೋದು. ಈಗ ಕನ್ನಡ ಕೆಲಸ ಮಾಡಿದಂಥ ನಮ್ಮಲ್ಲಿ ಅನೇಕ ಜನ ಕೆಲಸಗಾರರು ಇದ್ದಾರೆ. ಅವರೆಲ್ಲ ಹವ್ಯಾಸಿ ಕಲಾವಿದರು ಕೂಡ ಇದ್ದಾರೆ. ಉದಾಹರಣೆಗೆ ನಾವು ಉದಾಹರಣೆ ಹೇಳೋದಾದರೆ ನಾರತ್ನ ಅಂಥವ್ರು ಈ ಥರದವರೆಲ್ಲ ಇದ್ದಾರಲ್ಲ, ಅವ್ರನ್ನ ಆರಿಸೋದ್ರ ಮೂಲಕ ನಾವು ಹೆಚ್ಚು ಕೆಲಸ ಮಾಡೋದಾಗಿರ್ಬೋದು. ಆಗೇನಾಗುತ್ತೆ ಅಂದರೆ, ಬಟ್ ನಾ ನಾರತ್ನವರ ಬಗ್ಗೆ ನಾನು ಒಬ್ಬರನ್ನ ಮಾತ್ರ ಉದಾಹರಣೆ ಕೊಟ್ಟೆ. ಬಟ್ ಹವ್ಯಾಸಿ ಕಲಾವಿದರಲ್ಲಿ ಒಳ್ಳೆ ಕೆಲಸ ಮಾಡಿದಂಥವ್ರು ಇದ್ದಾರೆ. ಅವ್ರನ್ನೂ ಕೂಡ ಯೋಚನೆ ಮಾಡಿದ್ರೆ ಭಾಳ ಒಳ್ಳೆಯದು ಅಂತ ಅನಿಸುತ್ತೆ. ಹಾಗಾದರೆ ಬೆಳವಣಿಗೆಗೆ ಹೆಚ್ಚು ಪೂರಕವಾಗಿ ಕೆಲಸ ಮಾಡ್ಬೋದು ಅಂತ ನನ್ನ ಅನಿಸಿಕೆ. ಅದೇ ರಂಗಭೂಮಿನಲ್ಲಿ ಹೆಚ್ಚು ಕೆಲಸ ಮಾಡದಿರೋರು ಭಾಳ ಒಳ್ಳೆಯದು ಅಂತ ಕಾಣಿಸುತ್ತೆ. ಅದಕ್ಕೆ ಪೂರಕವಾಗಿ ಕೆಲಸ ಮಾಡ್ಬೋದು ಅಂತ ಕಾಣಿಸುತ್ತೆ. ಮೈಸೂರಿನಲ್ಲಿ ಒಂದು ಎರಡು ಮೂರು ಜನ ಒಳ್ಳೆಯವರು ಇದ್ದಾರೆ. ನಾನು ಹೆಸರು ಹೇಳಕ್ಕೆ ಹೋದಾಗ ಯಾರಾದ್ರು ಬೇರೆ ಬೇಸರ ಮಾಡ್ಕೊಳ್ಬೋದೇನೋ, ಅಂಥವ್ರನ್ನ ಆರಿಸೋದ್ರಿಂದ ತುಂಬ ಅನುಕೂಲ ಆಗ್ತದೆ. ಯಾಕೆಂದರೆ ಮೂವತ್ತು ನಲ್ವತ್ತು ಐವತ್ತು ವರ್ಷಗಳ ಕೆಲಸ ಮಾಡಿದಂಥವ್ರು ಇದ್ದಾರೆ. ಅವ್ರನ್ನೆಲ್ಲ ಆರಿಸೋದ್ರ ಮೂಲಕ, ಉದಾಹರಣೆ ನಮ್ಮ ಉಮೇಶ್ ಆಗಿರ್ಬೋದು, ಕದಂಬ ಆಗಿರ್ಬೋದು, ಈ ಥರದವರೆಲ್ಲ ತುಂಬ ಜನ ಇದ್ದಾರೆ. ಅವ್ರನ್ನೆಲ್ಲ ಆರಿಸೋದ್ರ ಮೂಲಕನೂ ನಾವು ಹೆಚ್ಚು ಕೆಲಸ ಮಾಡೋದಕ್ಕೂ ಅನುಕೂಲ ಆಗುತ್ತೆ. ಇಲ್ಲ, ರಂಗಾಸಕ್ತರಾಗೋರು ಬೇಕು. ಬರೀ ನಾನು ನಿವೃತ್ತರಾದ್ರನ್ನೇ ಇಂಪಾರ್ಟೆಂಟ್ ಅಂತ ಹೇಳೋಕ್ಕಾಗಲ್ಲ. ಯಾರಲ್ಲಿ ಚೈತನ್ಯ ಇದೆಯೋ, ಅವರಲ್ಲಿ ಒಂದು ಹೊಸತನ ಇದೆಯೋ ಅಂಥವ್ರನ್ನ ಇವನ್ ಯುವಕರನ್ನ ಆರಿಸೋವಂಥದ್ರಲ್ಲಿ ಏನು ತಪ್ಪಿಲ್ಲ. ಈ ಮೂವತ್ತು ನಲ್ವತ್ತು ವರ್ಷ ಕೆಲಸ ಮಾಡೋರು ತುಂಬ ಜನ ಒಳ್ಳೆ ಕೆಲಸ ಮಾಡ್ತಿದ್ದಾರೆ, ಅಂಥವ್ರನ್ನೂ ನಾವು ಆರಿಸ್ಬೋದು. ಅದನ್ನು ಆ ರೀತಿಯಲ್ಲೂ ಯೋಚನೆ ಮಾಡುವಂಥ ಕೆಲಸ ಮಾಡಿದ್ರೆ ಅನುಕೂಲ ಆಗ್ತದೆ. ಹಾಗೆ ಉದಾಹರಣೆ ನನಗೆ ನಾನು ಹೇಳಿದ್ನಲ್ಲ, ಅದು ಕಾರಂತರು ಅಂದರೆ ಹೇಗೆ ಚುಮ್ತಾ ಇದ್ರು ಅವರು. ನಮ್ಗೆ ಆ ಥರದವ್ರು ಬೇಕಾಗಿದೆ. ಪ್ರತಿಯೊಬ್ಬರ ಜೊತೆ ಹೋಗುವಂಥದ್ದಾಗಬೇಕು, ಹೊಂದಾಣಿಕೆ ಇರಬೇಕಾಗುವಂಥದ್ದು ಅಂಥದ್ದೇ ಆಗಬೇಕಂತ. ಹಾಗಾಗಿ ನನ್ನ ಮೈಸೂರಿನಲ್ಲಿ ರಂಗಾಯಣ ಅಂತಂದಾಗ ಕಾರಂತರಿದ್ದಾಗ ಎಷ್ಟು ಖುಷಿ ಆಗೋದು ನಮ್ಗೆ, ಅಲ್ಲಿ ಹೋಗೋಕ್ಕೆ ಒಂಥರ ಖುಷಿ ಆಗೋದು. ಆ ಥರದ ಕೆಲಸ ಮಾಡೋರನ್ನ ಆಗಬೇಕು, ಆಮೇಲೆ ಎಲ್ಲರನ್ನೂ ತೊಗೊಂಡು ಹೋಗೋರಾಗಬೇಕು ಒಟ್ಟಿಗೆ. ಈಗ ಒಂದೊಂದು ಯಾವುದೋ ನಾಲ್ಕು ಜನದ ಜೊತೆ ಒಂದು ಕಡೆ ನಾಲ್ಕು ಗುಂಪು ಗುಂಪಾಗಕ್ಕೆ ಹೋದಾಗ ಏನಾಗ್ಬಿಡುತ್ತೆ, ಭಾಳ ಪ್ರಾಬ್ಲಮ್ ಕ್ರಿಯೇಟ್ ಆಗ್ಬಿಡುತ್ತೆ ಅವಾಗ. ಬಟ್ ಎಲ್ಲದನ್ನು ಮೀರಿ ಎಲ್ಲರ ಜೊತೆನೂ ಹೋಗುವಂಥ ಕೆಲಸಗಳನ್ನು ಮಾಡ್ಬೇಕಾಯ್ತು. ಉದಾಹರಣೆಗೆ ಕಾರಂತರು ಬಂದಾಗ ನನಗೆ ಆಶ್ಚರ್ಯ ಆಗಿದೆ ಏನು ಗೊತ್ತಾ, ಅವರು ಅವರು ಆ್ಯಕ್ಚುಲಿ ಸೌತ್ ಕೆನರಾದಿಂದ ಬಂದಂಥವ್ರು. ಅವರು ಮನ್ಸು ಮಾಡಿದ ಸೌತ್ ಯಕ್ಷಗಾನನೇ ಇಲ್ಲಿ ಫಸ್ಟ್ ಇಂಟ್ರೊಡ್ಯೂಸ್ ಮಾಡ್ಬೋದಿತ್ತು. ಅವರು ಕಂಸಾಳೆನ ಇಂಟ್ರೊಡ್ಯೂಸ್ ಮಾಡಿದ್ರು, ಇಲ್ಲಿ ಮಣ್ಣಿನ ವಾಸನೆ ಬೇಕು ನನಗೆ ಅಂತ ಹೇಳಿ. ಸೊ ಆ ಮಣ್ಣಿನ ವಾಸನೆ ಹಿಡಿಯೋ ಕೆಲಸನ ಆಗಬೇಕಾಗಿದೆ. ಮೈಸೂರಿನಲ್ಲಿ ಅಂಥ ಕೆಲಸನ ಮಾಡ್ಬೋದು. ಯಾಕೆಂದರೆ ರಾಜಮಹಾರಾಜಗಳಿಂದಲೂ ರಂಗಭೂಮಿ ನಿರಂತರವಾಗಿ ನಡ್ಕೊಂಡ್ಬಂದಿದೆ. ರಾಜ ಮಹಾರಾಜರು ಕೂಡ ರಂಗಭೂಮಿಗೋಸ್ಕರ ತುಂಬ ಜನಕ್ಕೆ ಸಹಾಯ ಮಾಡಿದ್ದಾರೆ. ಹಾಗಾಗಿ ಅಂಥ ಕೆಲಸಗಳನ್ನು ಮಾಡಿದಾಗ ಹೆಚ್ಚು ರಂಗಭೂಮಿನ ಬೆಳೆಸೋದಕ್ಕೆ ಅನುಕೂಲ ಆಗುತ್ತೆ. ರಂಗಾಯಣ ಕೆಲಸ ಮಾಡುತ್ತೆ ಅಂತ ನಾನು ಅಂದ್ಕೊಂಡಿದ್ದೀನಿ. ಮತ್ತು ಗೌರ್ಮೆಂಟ್ ಕೂಡ ಆ ನಿಟ್ಟಿನಲ್ಲಿ ಕೆಲಸ ಮಾಡೋದಕ್ಕೆ ಪ್ರಯತ್ನ ಪಡುತ್ತೆ ಅಂತ ಅಂದ್ಕೊಂಡಿದ್ದೀನಿ.